ನಮಸ್ಕಾರ ಮಕ್ಕಳೇ, ಚೆನ್ನಾಗಿದ್ದೀರಾ ಎಲ್ಲ? ನಾವು ದಿನ ಕತೆ ಕೇಳಬೇಕು. ಯಾಕೆ ಹೇಳಿ? ಕತೆಯಿಂದ ನಮ್ಮ ಬುದ್ಧಿಶಕ್ತಿ ಚುರುಕಾಗತ್ತೆ, ಮತ್ತು ನಮಗೇನೇನು ಬೇಕೋ ಸರ್ವತೋಮುಖ ಬೆಳವಣಿಗೆಗೆ ಏನೆಲ್ಲ ಬೇಕಾಗತ್ತೋ ಅದೆಲ್ಲ ವಿಷಯಗಳು ಎಲ್ಲ ಕತೆಗಳ ಮುಖಾಂತರ ನಮಗೆ ದೊರಕತ್ತೆ ಅಲ್ವಾ? ಅದಕ್ಕೆ ನಾವು ಕತೆಗಳನ್ನ ಕೇಳೋದನ್ನು ಓದೋದನ್ನು ರೂಢಿಸ್ಕೋಬೇಕು. ನಾವೆಷ್ಟೇ ಯೂಟ್ಯೂಬಲ್ಲಿ ಕತೆ ನೋಡಲಿ, ಫೇಸ್ಬುಕ್ಕಲ್ಲಿ ನೋಡಲಿ, ಸಿನಿಮಾದಲ್ಲಿ ನೋಡಲಿ, ಟಿ ವಿನಲ್ಲಿ ನೋಡಲಿ, ಆದರೆ ಬೇರೆಯವ್ರ ಬಾಯಿಂದ ಕತೆ ಕೇಳ್ತೀವಲ್ಲ, ಅಂದರೆ ಅಮ್ಮನ ಬಾಯಿಂದ, ಅಜ್ಜಿ ಬಾಯಿಂದ, ಅತ್ತೆ ಬಾಯಿಂದ, ಹೀಗೆ ಎಲ್ಲರ ಬಾಯಿಂದ ಕೇಳಿದಾಗ ಅದ್ರ ಸೊಗಸೇ ಬೇರೆ. ಅದಕ್ಕೆ ಮಕ್ಕಳೇ, ನಾನು ನಿಮಗೆಲ್ಲ ಒಳ್ಳೆ ಕತೆ ಹೇಳೋಕ್ಕೆ ಬಂದಿದ್ದೀನಿ. ಇವತ್ತು ಯಾವ ಕತೆ ಹೇಳ್ತೀನಿ ಗೊತ್ತಾ ನಿಮಗೆ? ನೋಡ್ತೀರಾ?
ಒಂದು ಸಾರಿ ದೂರ್ವಾಸ ಮುನಿಗಳು ಒಂದು ಹೂವಿನ ಮಾಲೆ ಕೈಯಲ್ಲಿ ಹಿಡ್ಕೊಂಡು ಬರ್ತಾ ಇರ್ತಾರೆ. ದೂರ್ವಾಸರು ಅಂದರೆ ಗೊತ್ತಲ್ವಾ, ಅವರು ಕೋಪಕ್ಕೆ ಹೆಸರಾದವರು. ಎಲ್ಲರೂ ಅವರನ್ನು ನೋಡಿ ಹೆದರ್ಕೋತಾ ಇರ್ತಾರೆ. ಹಾಗೆ ಈ ಋಷಿಗಳು ಹೂವಿನ ಮಾಲೆ ಹಿಡ್ಕೊಂಡು ಬರ್ತಾ ಇದ್ದಾಗ ಎದುರುಗಡೆ ಇಂದ್ರ ಐರಾವತವನ್ನು ಹತ್ತಿ ಬರ್ತಾ ಇರ್ತಾನೆ. ಐರಾವತ ಅನ್ನೋದು ಇಂದ್ರನ ಆನೆ, ಬಿಳಿ ಆನೆ, ಗೊತ್ತಿದೆ ಅಲ್ವಾ ನಿಮಗೆ? ದೂರ್ವಾಸರು ತಮ್ಮ ಕೈಯಲ್ಲಿದ್ದ ಮಾಲೆನ ಇಂದ್ರನಿಗೆ ಕೊಡ್ತಾರೆ. ಆದರೆ ಇಂದ್ರನಿಗೆ ಗರ್ವ ಬಂದ್ಬಿಟ್ಟಿರತ್ತೆ. ಅವನು ಆ ಏನು ಈ ಹೂವಿನ ಹಾರ ಕೊಟ್ಟಿದ್ದಾರೆ ಈ ಋಷಿಗಳು ನನಗೆ ಅಂತ ಅದನ್ನು ತೆಗೆದೆಸೆದ್ಬಿಡ್ತಾನೆ. ಆ ಆನೆ ಮೇಲೆ ಬೀಳುತ್ತೆ ಅದು. ಆನೆಗೇನಾಗುತ್ತೆ, ಏನೋ ಅಡ್ಡ ಬಂತಲ್ಲ ಅಂಥೇಳಿ ಆ ಹೂವಿನ ಹಾರನ ತೆಗೆದು ಕಾಲಲ್ಲಿ ಹಾಕಿ ತುಳಿದು ಬಿಡುತ್ತೆ. ದೂರ್ವಾಸರಿಗೆ ಸಿಟ್ಟು ಬಂದ್ಬಿಡುತ್ತೆ. ನಾನು ಋಷಿ ಒಂದು ಹಾರನ ಆಶೀರ್ವಾದ ಮಾಡಿಕೊಟ್ರೆ ಇಂದ್ರನಿಗೆ ಗರ್ವ ಹೆಚ್ಚಾಗ್ಬಿಟ್ಟು ಹೀಗೆ ಮಾಡಿದಾನ, ನೀನು ನನ್ನನ್ನು ಅಲಕ್ಷ್ಯ ಮಾಡಿದೀಯ ಅಲ್ವಾ ಇಂದ್ರ, ನೀನು ಯಾವ ಮದದಿಂದ, ಧನ ಮದದಿಂದ, ಸಿರಿಯ ಮದದಿಂದ ನನ್ನನ್ನು ಅಲಕ್ಷ್ಯ ಮಾಡಿದೀಯೋ ಇಂದಿನಿಂದ ಲಕ್ಷ್ಮಿ ನಿನ್ನನ್ನು ಬಿಟ್ಟು ಹೋಗಲಿ ಅಂತ ಶಾಪ ಕೊಟ್ಬಿಡ್ತಾರೆ. ಇಂದ್ರ ನಡುಗ್ ಹೋಗ್ತಾನೆ. ಅಯ್ಯಯ್ಯೋ ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ಅಂತ ತಕ್ಷಣ ಆನೆಯಿಂದ ಕೆಳಗಿಳಿದು ಬಂದು ದೂರ್ವಾಸರ ಕಾಲಕ್ಕೆ ಬಿದ್ದು, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಬೇಡ್ಕೋತಾನೆ. ಆಗ ದೂರ್ವಾಸರು ಆಯಿತು, ಮುಂದೆ ವಿಷ್ಣು ನಿನಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ಹೊರಟೋಗ್ತಾರೆ. ಮುನಿಗಳ ಶಾಪ ತಾನೆ, ಲಕ್ಷ್ಮೀ ದೇವೇಂದ್ರನ ಬಿಟ್ಟು ಹೊರಟು ಹೋಗ್ತಾಳೆ. ಇಂದ್ರನ ರಾಜ್ಯನ ರಾಕ್ಷಸರು ಕಿತ್ಕೊಂಡ್ಬಿಡ್ತಾರೆ, ಅವನ ಸಂಪತ್ತೆಲ್ಲ ರಾಕ್ಷಸರು ತೊಗೊಂಡ್ಬಿಡ್ತಾರೆ. ದೇವತೆಗಳು ಬೃಹಸ್ಪತಿಯಲ್ಲಿ ತಮ್ಮ ಕಷ್ಟನೆಲ್ಲ ಹೇಳ್ಕೋತಾರೆ. ಮತ್ತೆ ಲಕ್ಷ್ಮೀನ ನಾವು ನೋಡೋದು ಯಾವಾಗ, ಅವಳ ಅನುಗ್ರಹನ ಸಂಪಾದಿಸೋದು ಯಾವಾಗ ಅಂತ ಕೇಳ್ತಾರೆ. ಬೃಹಸ್ಪತಿ ಹೇಳ್ತಾರೆ,
ಬೃಹಸ್ಪತಿ ದೇವತೆಗಳ ಗುರುಗಳು. ಅವರು ಮಹಾವಿಷ್ಣು ಬಳಿಗೆ ಬಂದು ದೇವತೆಗಳಿಗೆ ಒದಗಿರುವಂಥ ದುಸ್ಥಿತಿನ ತಿಳಿಸ್ತಾರೆ. ಆಗ ವಿಷ್ಣು ಅಭಯ ನೀಡಿ, ದೇವತೆಗಳೇ, ನೀವು ಕ್ಷೀರ ಸಮುದ್ರನ ಕಡಿಬೇಕು, ಆವಾಗ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾನೆ. ಅದು ಹೇಗೆ ಕಡಿಯೋದು ಅಂತ ದೇವತೆಗಳು ಕೇಳಿದಾಗ, ಅದಕ್ಕೆ ನೀವು ರಾಕ್ಷಸರ ನೆರವು ಪಡ್ಕೊಳ್ಳಿ, ಯಾಕೆಂದರೆ ಅವರು ತುಂಬ ಬಲಶಾಲಿಗಳು. ಮಂದರ ಪರ್ವತ ಇದೆಯಲ್ಲ, ಅದನ್ನೇ ಕಡಗೋಲು ಮಾಡ್ಕೊಳ್ಳಿ. ವಾಸುಕಿ ಸರ್ಪ ಇದೆಯಲ್ಲ, ಹಾವು, ಅದನ್ನು ಹಗ್ಗವಾಗಿ ಬಳಸ್ಕೊಂಡು ಸಮುದ್ರ ಮಥನ ಮಾಡಿ ಅಂತ ಹೇಳ್ತಾನೆ. ಆ ಸಮುದ್ರ ಮಥನದಲ್ಲಿ ಅಮೃತ ಹುಟ್ಟುತ್ತೆ. ಅದನ್ನು ಕುಡಿದು ನೀವು ಅಮರರಾಗ್ಬೋದು, ರಾಕ್ಷಸರನ್ನು ಜಯಿಸ್ಬೋದು. ನಾನು ನಿಮ್ಮ ಸಹಾಯಕ್ಕೆ ಬರ್ತೀನಿ. ಇದೇ ಕಾಲಕ್ಕೆ ಲಕ್ಷ್ಮೀದೇವಿ ಕೂಡ ಉದ್ಭವಿಸಿ ಬರ್ತಾಳೆ, ನಿಮಗೆಲ್ಲ ಅನುಕೂಲ ಆಗುತ್ತೆ ಅಂತ ಹೇಳ್ತಾನೆ. ವಿಷ್ಣುವಿನ ಸಲಹೆಯಂತೆ ದೇವತೆಗಳು ಬೃಹಸ್ಪತಿ ಗುರುಗಳ ಸಂಧಾನದಿಂದ ರಾಕ್ಷಸರ ಜೊತೆ ಸೇರಿ ವಾಸುಕಿ ಹಾವನ್ನು ಹಗ್ಗದ ರೀತಿ ಆ ಪರ್ವತಕ್ಕೆ ಬಿಗಿದು ಸಮುದ್ರನ ಮಥಿಸ್ತೊಡಗ್ತಾರೆ, ಕಡೀತಾರೆ. ಆಗ ಮಂದರಗಿರಿ ಸಮುದ್ರದಲ್ಲಿ ಮುಳುಗಿ ಹೋಗುತ್ತೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ವಿಷ್ಣು ಕೂರ್ಮಾವತಾರ ಎತ್ತಿ ಮಂದರ ಪರ್ವತನ ತನ್ನ ಬೆನ್ನ ಮೇಲೆ ಎತ್ತಿ ಹಿಡ್ಕೊಳ್ತಾನೆ. ಕೂರ್ಮ ಅಂದರೆ ಆಮೆ. ದೇವತೆಗಳು ರಾಕ್ಷಸರು ಮತ್ತೆ ಸಮುದ್ರನ ಕಡೆಯತೊಡಗ್ತಾರೆ. ಆವಾಗ ಮೊದಲು ಕಾಲಕೂಟ ಅನ್ನೋ ಭಯಂಕರವಾದ ವಿಷ ಬಂದ್ಬಿಡುತ್ತೆ. ಎಲ್ಲರೂ ತಲ್ಲಣಿಸಿ ಹೋಗ್ತಾರೆ, ಭಯ ಪಟ್ಬಿಡ್ತಾರೆ. ರಾಕ್ಷಸರಂತೂ ದಿಕ್ಕಾಪಾಲಾಗಿ ಓಡ್ ಹೋಗ್ಬಿಡ್ತಾರೆ. ಆಗ ಶಿವ ಲೋಕ ಕಲ್ಯಾಣಕ್ಕೋಸ್ಕರ ಏನು ಮಾಡ್ತಾನೆ, ಆ ವಿಷನ ತಾನೇ ಕುಡಿದು ಬಿಡ್ತಾನೆ. ಆ ಮಹಾವಿಷ ಕಪ್ಪು ಬಣ್ಣದಾಗಿರುತ್ತೆ. ಪಾರ್ವತಿ ಶಿವನ ಕುತ್ತಿಗೆನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾಳೆ. ಆಗ ವಿಷ ಶಿವನ ದೇಹದಲ್ಲಿ ಇಳಿಯೋಲ್ಲ, ಕಂಠದಲ್ಲೇ ಉಳಿದು ಹೋಗುತ್ತೆ. ಆವಾಗಿಂದ ಶಿವನಿಗೆ ನೀಲಕಂಠ ಅನ್ನೋ ಹೆಸರು ಕೂಡ ಬರುತ್ತೆ. ಹಾಗೆ ಸಮುದ್ರ ಮಥನ ಮುಂದುವರಿಯುತ್ತೆ. ಆವಾಗ ಉಚ್ಚೈಶ್ರವಸ್ ಅನ್ನೋ ಒಂದು ದೊಡ್ಡ ಕುದುರೆ ಬರುತ್ತೆ, ಕಲ್ಪವೃಕ್ಷ ಬರುತ್ತೆ, ಕಾಮಧೇನು, ಇನ್ನೂ ಹಲವಾರು ವಿಶೇಷ ವಸ್ತುಗಳು ಸಮುದ್ರದಿಂದ ಉದ್ಭವ ಆಗತ್ತೆ. ಆಮೇಲೆ ಒಬ್ಬ ದೇವತೆ ಬರ್ತಾಳೆ. ಆಕೆ ಕೊರಳಲ್ಲಿ ಕಮಲದ ಹೂವಿನ ಮಾಲೆ ಇರುತ್ತೆ, ತಾವರೆ ಹೂವು ಕೈಯಲ್ಲಿ ಕೂಡ ಹಿಡ್ಕೊಂಡಿರ್ತಾಳೆ. ಅವಳೇ ಲಕ್ಷ್ಮಿ. ಸಮುದ್ರದಲ್ಲಿ ಹುಟ್ಟಿದ್ರಿಂದ ಅವಳನ್ನ ಸಮುದ್ರ ತನಯೆ ಅಂತ ಕೂಡ ಕರೀತಾರೆ. ಆಕೆ ಸಾಗರದಿಂದ ಮೇಲೇರಿ ಬರ್ತಿದ್ದ ಹಾಗೇನೆ ಅಪ್ಸರೆಯರೆಲ್ಲ ನೃತ್ಯ ಮಾಡ್ತಾರೆ. ಎರಡೂ ಕಡೆಯಿಂದ ಆನೆಗಳು ಬಂದು ಲಕ್ಷ್ಮಿಗೆ ಅಭಿಷೇಕ ಮಾಡುತ್ತವೆ. ಲಕ್ಷ್ಮಿಯು ಸಮುದ್ರರಾಜನೇ ಕೊಟ್ಟ ಒಂದು ಕಮಲದ ಮಾಲೆನ ವಿಷ್ಣುವಿನ ಕೊರಳಿಗೆ ಹಾಕ್ತಾಳೆ. ದೇವೇಂದ್ರನ ಭಾಗ್ಯ ಅನ್ನೋ ರೀತಿ ಲಕ್ಷ್ಮಿ ಅವನ್ನ ನೋಡಿ ಕರುಣೆಯಿಂದ ಕೃಪಾ ಕಟಾಕ್ಷ ಬೀರ್ತಾಳೆ. ಆಗ ಇಂದ್ರನಿಗೆ ತುಂಬ ಸಂತೋಷ ಆಗ್ಬಿಡುತ್ತೆ. ಅದಾದಮೇಲೆ ಸಮುದ್ರದಿಂದ ವೈದ್ಯರ ದೇವತೆ ಧನ್ವಂತರಿ ಹುಟ್ಟಿ ಬರ್ತಾನೆ. ಅವನ ಕೈಯಲ್ಲಿ ಅಮೃತ ತುಂಬಿದ ಕಳಶ ಇರುತ್ತೆ. ರಾಕ್ಷಸರು ಧನ್ವಂತರಿಯಿಂದ ಅದನ್ನು ಕಿತ್ಕೊಂಡ್ಬಿಡ್ತಾರೆ. ಈ ಅಮೃತಕ್ಕೋಸ್ಕರ ದೇವತೆಗಳಿಗೂ ರಾಕ್ಷಸರಿಗೂ ಜಗಳ ಆಗತ್ತೆ. ಆಗ ವಿಷ್ಣು ಮೋಹಿನಿ ರೂಪ ತಾಳಿ ರಾಕ್ಷಸರಿಗೆ ಮೋಸ ಮಾಡಿ ದೇವತೆಗಳಿಗೆ ಹಂಚಿಬಿಡ್ತಾನೆ.
ಅಮೃತ ಕುಡಿದಿದ್ದರಿಂದ ದೇವತೆಗಳಿಗೆ ರಾಕ್ಷಸರ ಭಯ ತಪ್ಪತ್ತೆ. ಇಂದ್ರ ಲಕ್ಷ್ಮೀದೇವಿನ ನಾನಾ ರೀತಿಯಿಂದ ಸ್ತುತಿಸ್ತಾನೆ ಮತ್ತು ಪೂಜೆ ಕೂಡ ಮಾಡ್ತಾನೆ. ಹಾಗೆ ದೇವಿಗೆ ಕೇಳ್ತಾನೆ, ಲಕ್ಷ್ಮೀ ಸ್ತೋತ್ರನ ಭಕ್ತಿಯಿಂದ ಯಾರು ಪಠಿಸ್ತಾರೋ ಅವ್ರನ್ನ ಲಕ್ಷ್ಮೀದೇವಿ ಅನುಗ್ರಹಿಸಬೇಕು ಅಂತ ಇಂದ್ರ ಕೇಳ್ಕೊತಾನೆ. ಲಕ್ಷ್ಮೀದೇವಿ ತಥಾಸ್ತು, ಹಾಗೆ ಆಗಲಿ ಅಂತ ಹೇಳ್ತಾಳೆ. ಲಕ್ಷ್ಮೀದೇವಿನ ಸ್ತುತಿಸುವವರಿಗೆ ಆಯಸ್ಸು ಹೆಚ್ಚಿ ಆರೋಗ್ಯ ಕೂಡ ಉತ್ತಮಗೊಳ್ಳುತ್ತೆ ಅಂತ ವಿಷ್ಣು ಪುರಾಣದಲ್ಲಿ ಹೇಳಿದೆ.
ಕತೆ ಚೆನ್ನಾಗಿತ್ತಾ ಮಕ್ಕಳೇ? ನಾಳೆ ದಿನ ಇನ್ನೊಂದು ಹೊಸ ಕತೆ ಹೇಳೋಕೆ ಬರ್ತೀನಿ, ಆಯಿತಾ?